ಸಬ್ ರಿಜಿಸ್ಟ್ರಾರ್ಗೆ ಏನ್ ಕಣ್ಣಿರ್ಲಿಲ್ವಾ ಅವತ್ತು ರಿಜಿಸ್ಟರ್ ಮಾಡುವಾಗ? ಕಣ್ಣಿರ್ಲಿಲ್ವೇನ್ರಿ? ಎಲ್ಲ ಮೋಸ ನಿಮ್ಗಾಗಿರೋದು, ಅದನ್ನ ಸರಿಪಡಿಸ್ಕೊಳ್ಳಿ. ಎಲ್ಲ ರಿಮೋಟ್ ವಿಲೇಜ್ ಅಟ್ಟೆ ಇವ್ರೆ, ಒಳ್ಳೆ ಚೆನ್ನಾಗಾಯ್ತಲ್ಲ. ಸಾಗರ ಏನ್ ನೀವ್ ಹೇಳೋ ತರ ಎಲ್ಲೋ ಅಂಡಮಾನ್ ನಿಕೋಬಾರ್ನಲ್ಲಿ ಎಲ್ಲೋ ಇರುವಂಗಿಲ್ಲ ಅದು. ಬೇಕಾದಷ್ಟು ದಿನ every day there is a connectivity. ಆ ಮೊದ್ಲಿದ್ದಂಗಲ್ಲ ಅದು, ಈಗ ಚೆನ್ನಾಗಿದೆ. ಅಲ್ಲಿ ಡಬಲ್ ರೋಡ್ ಆಗಿದೆ, ಮೀಡಿಯನ್ ಇದೆ. ದಿನ ಬೆಳಗಾದ್ರೆ ಅಲ್ಲಿರ್ತಕ್ಕಂಥ ಶಾಸಕರು ಟಿವಿಲ್ ಬರ್ತಿರ್ತಾರೆ. ಅಲ್ವಾ? ಹ್ಮ್. All right, at request of counsel for respondent, relist this matter on 13/12. Usha Kumar ಅಂದ್ರೆ ತಾವೇನಮ್ಮ? ಬನ್ನಿ, ಒಂದ್ ನಿಮಿಷ ತಡೀರಿ. ಏನು ನೀವು ಐಡೆಂಟಿಫೈ ಮಾಡ್ತೀರ ಅವ್ರನ್ನ? ಮರಿಯಪ್ಪ ಯಾರು? ಯಾರವರು? ಇವಾಗ ನಿಮಗ್ ದಾವ ಬೇಡವಮ್ಮ? ಯಾಕೆ ಅವ್ರು ಸಿಗ್ತಾ ಇಲ್ಲ ಅಂತಲಾ? ಅದ್ ಬೇಡ ಅಂದ್ಬಿಟ್ರಾ? ಅಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು ಅವ್ರನ್ನ. ಪಾಪ ಅವಳು ನೊಂದಿದ್ದಾರೆ, ಫರ್ದರ್ ಗಾಯದ ಮೇಲೆ ಬರೇ ಬೇಡ. ಹಂಗಲ್ಲ, ಇಲ್ಲಿ ಕೇಳಿ ನೋಡಿ, ಮಿಟ್ಟಿ ನರಸಿಂಹಮೂರ್ತಿಗಳು ಇದ್ರು, ಅವ್ರಿಗೆಲ್ಲ ಹೇಳ್ತು, ಅವ್ರವೆಲ್ಲ ಮಾಡಿದ್ರು, ನೋಡಿದ್ರು, ಇನ್ನಷ್ಟು ದುಡ್ಡನ್ನ ಬೆಟ್ಟಕ್ಕೆ ಕಲ್ಲೊತ್ತಂಗ ಆಗುತ್ತೆ ಅಂತ ನಾನು ಹೋದ್ ಸತಿನೂ ಹೇಳಿದ್ದೆ. ಅವ್ರು ಅದನ್ನ ಯೋಚನೆ ಮಾಡಿದ್ದಾರೆ. ಮನಸ್ಫೂರ್ತಿಯಾಗಿ ಅವ್ರು ಬೇಡ ಅಂತ ಇದ್ದಾರಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಗೊತ್ತಾಯ್ತಲ್ಲ? All right. ನೀವು ವಿಡ್ರಾ the appeal ಏನ್ ಬರುತ್ತೆ? What is the order of the trial court? No question of granting any such thing. No sir, no, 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 ಅವೆಲ್ಲ ಏನು ಬರೋದಿಲ್ಲ. ವಿಡ್ರಾ ಅಂತಂದ್ರೆ ಕೋರ್ಟ್ ಫೀ ವಾಪಸ್ ಬರಲ್ಲ, ಸೆಟಲ್ಡ್ ಔಟ್ ಆಫ್ ಅಂದ್ರೆ ಮಾತ್ರ ಬರುತ್ತೆ. ನೋಡಿ, ಇದ್ರೆ ನೀವು ಕೋರ್ಟ್ ಫೀಸ್ ಆಕ್ಟ್ ಒಳಗಡೆ ಇದ್ರೆ ನೋಡಿ ನಾವು ಮಾಡ್ಬೋದು. ಅಲ್ಲ ಇವ್ರೆ, ನೀವೊಂದು ಅರ್ಥ ಮಾಡ್ಕೊಳ್ಳಿ ನೀವು. ಅದು ಅವ್ರನ್ನ ಕರ್ಕೊಂಬಂದು, ಅವ್ರನ್ನ ಕರ್ಕೊಂಬನ್ನಿ, ಶೈಲೇಶ್ ಕುಮಾರ್ನ, ಶೈಲೇಶ್ ಕುಮಾರ್ನ ಕರ್ಕೊಂಬನ್ನಿ. ಎದುರುಗಡೆ ಅವ್ರು ಬಂದ್ರೆ ಅವಾಗ ಬೇಕಾದ್ರೆ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಅಂತ ಹಾಫ್ ರೀಫಂಡ್ ಮಾಡ್ತೀನಿ, ದಾವಾದು ಅಪೀಲ್ದು ಎರಡೂನು. ಏನ್ ಮಾಡ್ತೀರಿ? ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ನೋಡಮ್ಮ, ನಂಬರ್ ಇದೆಯಾ ಅಂತ. ಇವರೇ ಕೋರ್ಟ್ ಫೀಸ್ ಆಕ್ಟ್ ದಯವಿಟ್ಟು ನೋಡಿ, ವಿಡ್ರಾ ಮಾಡ್ಕೊಂಡ್ರೆ ರೀಫಂಡ್ ಇಲ್ಲ, ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಇದ್ರೆ ಮಾತ್ರ ಇರುತ್ತೆ. ನಂಬರ್ ಇದ್ರೆ ಮಾಡಕ್ ಹೇಳಿ ಅವ್ರಿಗೆ, ಕರಿತಾ ಇದಾರೆ ಬನ್ನಿ ಅಂತ. ನೆಕ್ಸ್ಟ್ ವೀಕ್ ಎಲ್ಲ ಬೇಡ, ಮಧ್ಯಾಹ್ನ. ಕೇಶವ ಅಲ್ಲಿ ಕೂತ್ಕೊಳ್ಳಿ, ನೋಡ್ಲಿ ಅವ್ರು ಬರ್ಲಿ. ಪಾಪ ಅವಳು ನೊಂದಿದ್ದಾರೆ, ಫರ್ದರ್ ಗಾಯದ ಮೇಲೆ ಬರೇ ಬೇಡ. ಅಡ್ವೊಕೇಟ್ ಫೋನ್ ಮಾಡಿ ಇವ್ರೇ. ಅಯ್ಯೋ ಕರ್ಮಕಾಂಡ್ವೆ.
ಆಗತ್ತೆ, ನಾನು ಅದನ್ನ ಹೇಳ್ತಿಲ್ಲ. Why don't you try Mister R Shailesh Kumar? ಯಾರು ಅಡ್ವೊಕೇಟ್? ಒಂದ್ಸತಿ ಫೋನ್ ಆದ್ರು ಮಾಡುವಲ್ರಿ ಯಾಕೆ? ನೀವು ಮಾಡ್ರಿ. For that joint memo is necessary. Fernandes is not coming. Problem is ಆಕೆ ಹುಡ್ಕಕ್ ಆಗ್ತಾ ಇಲ್ಲ ಅವ್ರನ್ನ. ಕಹಿ ಆಗೋಗಿದೆ ಪರಿಸ್ಥಿತಿ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ ಅವರು ಅಂದ್ರೆ, ಹೋಗೋದಾದ್ರೆ ಹೋಗ್ಕೊಳ್ಳಿ, ಹಾಳಾಗ್ ಹೋಗ್ಕೊಳ್ಳಿ ಅಂತ. ಪ್ರಭಾಕರ್ ಅವರೇ, no emotions here, only court proceedings. ಅವ್ರ ಒಳ್ಳೇದಕ್ಕೇನೋ ಹೇಳಿದೆ, ಅವ್ರು ಅದು ಒಪ್ಕೊಂಡಿದ್ದಾರೆ. ಒಂದ್ಸತಿ ಆ ಶೈಲೇಶ್ ಕುಮಾರ್ ಅನ್ನೋರು ಫೋನ್ ಮಾಡಿ, ಅಲ್ಲ ನಂಬರ್ ಇದೆ, ಇದ್ರೆ ಬರೇಳಿ. ಮೆಮೋನಲ್ಲಿ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಅಂತ ಬರೀತೀನಿ ಅಷ್ಟೇ. ಅಷ್ಟಕ್ಕೂ ನೀವು ಮಾಡಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ? ಇದಾರ? ಎಲ್ಲಿದಾರ ಅವ್ರು? ಎಲ್ಲೂ ಇಲ್ವಲ್ಲ ಅಲ್ಲಿ. ಎಂತದು?
It is requested to attend.
ಅಯ್ಯೋ ಸರಿ, ನೀವು ಸರಿ. ಅವ್ರು ಹಾಕಿ ಒಂದು ಬೇಕಾದ್ರೆ ಡಿಸ್ಪ್ಲೇ ಅನೌನ್ಸ್ಮೆಂಟ್ ಮಧ್ಯಾಹ್ನ ನೋಡೋಣ. Shri R Shailesh Kumar advocate is directed to present ಅಂತ ಹಾಕೋಣ. ನೀವು ಫೋನ್ ಮಾಡಪ್ಪ ಒಂದ್ ಎಲ್ಲಾನು, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀರಿ? I don't understand, why don't you call them? ಸಿಕ್ಕ್ರೆ ಒಳ್ಳೇದಾಯ್ತು, ಸಿಗದೆ ಇಲ್ಲ ಅಷ್ಟೇ. ಮಧ್ಯಾಹ್ನ 2:30ಗೆ ಪಾಸ್ ಓವರ್. ಅದೇನು ಬರಿಬೇಡಮ್ಮ, ಪಾಸ್ ಓವರ್ will see. ಬಂದಿದ್ದಾರೆ ಅವ್ರ ಕೊಲೀಗು. ಈಗೇನ್ ಹಂಗಾರೆ ಕ್ಲೋಸ್ ಮಾಡ್ಬಿಡೋಣವೇ? ಆಲ್ ರೈಟ್ ಅಮ್ಮ, ಕ್ಲೋಸ್ ಮಾಡ್ಬಿಡೋಣಮ್ಮ, ಏನ್ ತಕರಾರಿಲ್ವಾ? ಸರಿ, ಹಿಂಗ್ ಬರ್ಕೋಪ. Appellant by name Shrimati Usha Devi present, Usha Kumari present. A memo came to be filed on behalf of the appellant, signed by Shri Prabhakar advocate and appellant. Full stop. Since the appeal is dismissed, appeal is sought to be dismissed as not pressed, comma, no further directions can be issued as per the memo. Full stop. Accordingly, appeal stand dismissed as not pressed. ನೀನ್ ತಗೊಂಬಿಡಿ ಆರ್ಡರ್ ಶೀಟ್ ಅಲ್ಲಿ ಅಷ್ಟೇ. ಬೇರೆ ಇನ್ನೇನು ಹೇಳಕ್ ಹೋಗೋದ್ ಬೇಡ. ಅದೆಲ್ಲ ಡ್ಯೂಟಿ ಪೆನಾಲ್ಟಿ ಎಲ್ಲ ಏನು ಹೇಳಕ್ ಹೋಗೋದ್ ಬೇಡ. ಸಿಂಪಲ್. ಅಷ್ಟೊಂದ್ ಬರಲ್ಲ ಅಂತ ಜಡ್ಜಿಗಳ ಅಭಿಪ್ರಾಯ. ದನ ಕಾಯ್ದ್ರೆ ಯಾರು ಅಷ್ಟೊಂದು ಕೊಡೋದಿಲ್ಲ ಅಂತ.
What are the avocation of defendants ಅಂತ ಕೇಳಿದ್ರೆ, 1, 2, 2, 3, 1, 2 ಹೋಗಿದೆ ಕೇಳಿದ್ರೆ, 2 ಅಂಡ್ 3 ಕೇಳಿದ್ರೆ, ಅವ್ರು ದನ ಕಾಯ್ತಿದ್ರಂತೆ. ದನ ಕಾಯ್ದು 2,90,000 ರೂಪಾಯಿ ಕನ್ಸಿಡರೇಷನ್ ಅವ್ರ ಅಮ್ಮಂಗ್ ಕೊಟ್ಟು ಪ್ರಾಪರ್ಟಿ ಅವ್ರ ಹೆಸರಿಗೆ ಬರ್ಸ್ಕೊಂಡ್ರು, ಅದನ್ನ ನಿಮಗ್ ಮಾರಿದ್ದಾರೆ. ಮತ್ತೆ ಇದ್ರಲ್ಲ ಅವರು ಅಣ್ಣಯ್ಯ ಅಲ್ಲೆಲ್ಲ ಹೊರಗಡೆ ಹೋದ್ರಲ್ರಿ, ಅಲ್ಲೇ ಇರ್ಬೇಕು ನೋಡಿ. ಸಿ ವಿ ಅಣ್ಣಯ್ಯ, 87 ವರ್ಷ, 2009ರಲ್ಲಿ. 101. ಕರ್ಕೊಂಬನ್ನಿ ಹಂಗಾರೆ ಇದ್ರೆ. ಸುಮ್ನೆ ಏನೇನೋ ಹೇಳ್ಬಾರ್ದು ನೀವು. ಅವ್ರದ್ದು ರೆಸ್ಪಾಂಡೆಂಟ್ ನಂಬರ್ 2ಗುನು ನೀವೇನು LR application ಹಾಕಿಲ್ಲ. No, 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 no. Appeal abet ಅಂತ ವಜಾ ಮಾಡ್ತೀನಿ ನೋಡಿ. No, kindly. No, ಇವೆಲ್ಲ ಸುಮ್ನೆ ಬಿಡ್ಬೇಕು. ನಿಮ್ಮಮ್ಮಂಗ್ ಟೋಪಿ ಹಾಕ್ಬಿಟ್ಟಿದ್ದೀರಿ. Sale deed is in the name of first respondent. How did you sell it? Sale deed from Yadav is in the name of first respondent. What was the right for the second respondent to sell in favor of you? That's all. Very simple. It goes now. If that lady is alive, she should get the entire property. If she is not alive, her other children are entitled to get the property, of which one among them is the first defendant. She also gets a share. To that extent, it will be saved. Remaining amount, remaining shares you will have to pay. That's all. That's the case. ಮಧ್ಯಾಹ್ನ ಹೇಳಿ ಬದುಕಿದಾರ ಅಂತ. ಬದುಕಿಲ್ದ್ರೆ ಏನೂ ಬರೋದಿಲ್ಲ ನಿಮ್ಗೆ. ಬದುಕಿಲ್ದ್ರೆ ಏನಾದ್ರು ಬರುತ್ತೆ. Where is your client? By keep her present by afternoon. No, let us see whether that lady is alive. That's the point. You don't know the case and you want to say even after 101 years that lady is alive, plaintiff, whereas her own daughter died. That is your vendor. And you want to say that her two children are there and you want to say only one son is the legal representative. All incorrect submissions and no amendment has been carried out even with regard to that memo. Yes, pass over. ಮಾಡ್ಕೊಳ್ಳೋದಾದ್ರೆ ಅವ್ರಿವ್ರ ಹತ್ರ ಮಾಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು 2:30 ಕರ್ಕೊಂಬನ್ನಿ. ಅವ್ರಿಗೆ ಅರ್ಥ ಆಗ್ಲಿ ಅಂತ ಹೇಳಿದೀನಿ. ಎಲ್ಲ ಮೋಸ ನಿಮ್ಗಾಗಿರೋದು, ಅದನ್ನ ಸರಿಪಡಿಸ್ಕೊಳ್ಳಿ.
ವಿಷ ಕುಡಿದ್ಬಿಟ್ಟು ಜೀವ ಕೊಡಿ ಅಂದ್ರೆ ಯಾರು ಕೊಡ್ತಾರೆ? ಹೋಗಿ ಅದೇನ್ ಹೇಳ್ತೀರೋ ಹೇಳಿ. You understand that you can't sell the property in that fashion. No title has been conveyed under that based on the village panchayat khata in the year 2004. Sub ರಿಜಿಸ್ಟ್ರಾರ್ಗೆ ಕಣ್ಣಿರ್ಲಿಲ್ವಾ ಅವತ್ತು ರಿಜಿಸ್ಟರ್ ಮಾಡುವಾಗ? ಕಣ್ಣಿರ್ಲಿಲ್ವೇನ್ರಿ? ಅರ್ಥ ಆಯ್ತಲ್ಲ? ಮತ್ತೆ ಇದಕ್ಕೆ ದೊಡ್ಡ ಡಾಕ್ಯುಮೆಂಟ್ ಅಂತ ತಂದ್ಬಿಟ್ಟಿದ್ದೀರಿ. That is your basis. Gone, no? You will have to thank your star. That's all. Tell him, ಅವ್ರಿಗೆ ಅರ್ಥ ಆಗ್ಲಿ ಅದೆಲ್ಲ. ಅದೇನ್ ಮಾಡ್ತಾರೋ ಹೋಗಿ. ತಿರುಪತಪ್ಪ ಸತ್ತೋಗಿದ್ದಾನೆ, ಅವನ್ ಮಕ್ಳಿದ್ದಾರೆ, ನಿಮ್ ಇಂಡೆಮ್ನಿಟಿ ಕ್ಲಾಸ್ ಇದೆ, ಇನ್ನೇನಾದ್ರು ಪ್ರಾಪರ್ಟಿ ಇದ್ರೆ ಅದ್ರ ಮೇಲೆ ಪ್ರೊಸೀಡ್ ಹಾಕೊಳ್ಳಿ. ಎಲ್ಲ ಸೇಲ್ ಡೀಡ್ ಹಂಗೆ ಇದೆ. ಅದಕ್ಕೆ ಹೇಳಿದ್ದು ಎಷ್ಟೊತ್ತು ಓಡಾಡಿದ್ರು ಅಷ್ಟೊತ್ತೇನೆ. ಈಗಾಗ್ಲೇ ಹೋಗಿರೋ ಟ್ರೈನ್ಗೆ ನೀವು ಟಿಕೆಟ್ ತಗೊಂಡ್ಬಿಟ್ಟು ಅದು ಬರುತ್ತೆ ಅಂತ ಕಾಯ್ತಾ ಕೂತಿದ್ದೀರಿ, ಎಲ್ಲಿ ಬರುತ್ತದು? Tell the clients know that this is the position, let them work out some other remedy if possible. ಅವ್ರಿಗೆ ಹೇಳಿ ಏನ್ ಬೇಕು ಎಲ್ಲಾನು. ಸುಮ್ನೆ ಇದೆಲ್ಲ ಉಪಯೋಗ ಇಲ್ಲ. ಇವೆಲ್ಲ ಉಪಯೋಗ ಇಲ್ಲ ಮಿಸ್ಟರ್ ಇವರೇ. What's your name? Devaiah. It's not going to work. ಇವೆಲ್ಲ ನನ್ನ ಹತ್ರ ಸ್ಪೆಷಲ್ ಆರ್ಡರ್ಸ್ ಅಂತ ಬಂದ್ಬಿಟ್ಟಿದೆ. ನನ್ಗೆ ಯಾಕೆ ಬೇಕಾಗಿತ್ತು ಇದೆಲ್ಲ? ಆಲ್ ರೈಟ್, ಎಲ್ಲ ಮುಗೀತಲ್ಲಮ್ಮ. Will come back at 1:30.